ನಿಮ್ಮ ಕನಸಿನಲ್ಲಿ ಹಾವು ಕಂಡು ಬಂದರೆ ಅದರ ಅರ್ಥ ಏನು ಗೊತ್ತಾ? ಇಲ್ಲಿದೆ ನೋಡಿ ಅಚ್ಚರಿಯಾಗುವಂತ ಸಂಗತಿ. ಯಾವುದೇ ವ್ಯಕ್ತಿ ನಿದ್ರೆಗೆ ಜಾರಿದಾಗ ಸಹಜವಾಗಿ ಎದುರಾಗುವ ಸಂಗತಿ ಎಂದರೆ ಅದು ಕನಸು. ಕನಸು ಕಾಣುವುದು ಸಾಮಾನ್ಯ. ಕೆಲವೊಮ್ಮೆ ಕನಸಿನಲ್ಲಿ ಬೆಟ್ಟಗಳು, ಕಾಡು, ನದಿಗಳು ಕಾಣಿಸುವುದು ಸಹಜ. ಆದರೆ ಹಾವು, ಹುಲಿ, ಸಿಂಹ ಮತ್ತು ಆನೆಯ ಕನಸು ಕಂಡರೆ ಕೆಲವರು ಭಯಪಡುತ್ತಾರೆ. ಮರುದಿನ ಬೆಳಗ್ಗೆ ಎದ್ದಾಗ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳುತ್ತಾರೆ. ಅಲ್ಲದೆ ಏನಾಗುತ್ತೆ ಅಂತ ಕೂಡ ಚಿಂತಿಸ್ತಾರೆ. ಕನಸಿನಲ್ಲಿ ಏನೇ ಕಂಡರೂ ಅದರ ಹಿಂದೆ ಒಂದು ಸೂಚನೆ ಇರುತ್ತೆ ಎಂದು ದೊಡ್ಡವರು ಹೇಳುತ್ತಾರೆ. ಅದೇ ರೀತಿ ಹಾವುಗಳು ಕಂಡರೂ ಅಲ್ಲೊಂದು ಸೂಚನೆ ಇರುತ್ತದೆ. ಶಾಸ್ತ್ರಗಳ ಪ್ರಕಾರ ಕನಸಿನಲ್ಲಿ ಹಾವು ಕಂಡು ಬಂದರೆ ನಮ್ಮ ಭವಿಷ್ಯದ ಬಗ್ಗೆ ಅನೇಕ ಮುನ್ಸೂಚನೆಗಳನ್ನು ತಿಳಿದುಕೊಳ್ಳಬಹುದು. ಏಕೆಂದರೆ ಹಾವುಗಳು ನಮಗೆ ಕೆಟ್ಟದನ್ನು ಕೂಡ ತಿಳಿಸಿಕೊಡುತ್ತದೆ. ನಿಮ್ಮ ಕನಸಿನಲ್ಲಿ ಹಾವು ಕಂಡು ಬಂದರೆ ಯಾವ ರೀತಿಯ ಸೂಚನೆ ನೀಡುತ್ತದೆ ಎಂದು ತಿಳಿದುಕೊಳ್ಳೋಣ. ನಿಮ್ಮ ತಲೆಯ ಮೇಲೆ ಹಾವು ಇದೆ ಎಂದು ನೀವು ಕನಸು ಕಂಡರೆ ಭವಿಷ್ಯದಲ್ಲಿ ನಿಮ್ಮ ಖ್ಯಾತಿ ಮತ್ತು ಗೌರವ ಹೆಚ್ಚಿಸುವ ರೀತಿಯಲ್ಲಿ ವರ್ತಿಸಬೇಕು ಎಂದರ್ಥ. ಅಲ್ಲದೆ ಹಾವು ನಿಮ್ಮನ್ನು ನುಂಗಿದೆ ಎಂದು ಕನಸು ಕಂಡರೆ ನೀವು ವ್ಯವಹಾರದಲ್ಲಿ ಉತ್ತಮ ಪ್ರಗತಿಯನ್ನು ಸಾಧಿಸುವಿರಿ ಎಂದರ್ಥ. ಹಾವು ನಿಮ್ಮನ್ನು ಬೇಟೆಯಾಡಿ ಕಚ್ಚುತ್ತಿರುವುದೆಂದು ಕನಸು ಕಂಡರೆ ನೀವು ಗೆಲುವಿನ ಹತ್ತಿರ ಇದ್ದೀರಿ ಎಂದರ್ಥ. ನಿಮ್ಮ ಶತ್ರುಗಳನ್ನು ಸೋಲಿಸುವ ಸಮಯ ಬಂದಿದೆ ಎಂದರ್ಥ. ನಿಜ ಜೀವನದಲ್ಲಿ ಬಿಳಿ ಹಾವು ನೋಡುವುದು ಅಪರೂಪ. ಆದರೆ ಕೆಲವರು ಕನಸಿನಲ್ಲಿ ಬಿಳಿ ಹಾವನ್ನು ನೋಡುತ್ತಾರೆ. ಇದನ್ನು ನೋಡಿದರೆ ನಿಮಗೆ ಹಣ ಸಿಗುತ್ತದೆ ಮತ್ತು ನಿಮಗೆ ಸಂಭವಿಸಿದ ಎಲ್ಲವೂ ಒಳ್ಳೆಯದಕ್ಕಾಗಿ ಸಂಭವಿಸುತ್ತಿದೆ ಎಂದರ್ಥ. ಹಾವು ತನ್ನ ಚರ್ಮವನ್ನು ಉದುರಿಸುವ ಕನಸು ಕಂಡರೆ ನಿಮಗೆ ಲಾಭವಾಗುತ್ತದೆ ಎಂದರ್ಥ. ನೀವು ಚಿನ್ನ ಅಥವಾ ಬೆಳ್ಳಿ ಹಾವಿನ ಕನಸು ಕಂಡರೆ ನಿಮಗೆ ಅದೃಷ್ಟ ಕುಲಾಯಿಸಲಿದೆ ಎಂದರ್ಥ. ನಿಮ್ಮ ಪೂರ್ವಜರ ಆಶೀರ್ವಾದವು ನಿಮಗೆ ದೊರೆಯುತ್ತದೆ. ಈ ಮೇಲೆ ಉಲ್ಲಂಘಿಸಲಾದ ಎಲ್ಲ ಮಾಹಿತಿಯನ್ನು ವಿವಿಧ ಮಾಧ್ಯಮಗಳಿಂದ ಸಂಗ್ರಹಿಸಲಾಗಿದೆ. ಈ ವಿಡಿಯೋದಲ್ಲಿ ನಿಮಗೆ ಹೆಚ್ಚು ಮಾಹಿತಿಯನ್ನು ತಿಳಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. Thanks for watching. Bye.